ಇನ್ನು ಸಿದ್ದರಾಮೋತ್ಸವ ಟೂ ಪಾಯಿಂಟ್ ಓಗೆ ವಿರುದ್ಧವಾಗಿ ಕಾಂಗ್ರೆಸ್ ವರಿಷ್ಠರ ಕೈ ಸೇರಿದಂತ ಪತ್ರ ಬರೆದಿದ್ದು ಯಾರು? ಹೀಗೊಂದು ಪ್ರಶ್ನೆ ಮುಂದಿಟ್ಟು ಕಾಂಗ್ರೆಸ್ಸಿಗರು ಈ ಪತ್ರವನ್ನ ಬರೆದಿದ್ದು ವಿರೋಧ ಪಕ್ಷದವರು ಅಂತ ಹುಯಿಲೆಬ್ಬಿಸಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಈ ಪತ್ರವನ್ನ ಬರೆದಿದ್ದು ಯಾರು? ಡೀಟೇಲ್ಸ್ ಇದೆ ನೋಡಿ.
ದೆಹಲಿ ಕಾಂಗ್ರೆಸ್ ವರಿಷ್ಠರ ಕೈ ಸೇರಿದ್ದ ಸಿಎಂ ಸಮಾವೇಶದ ವಿರುದ್ಧದ ಪತ್ರ ಬರೆದಿದ್ಯಾರು? ಈ ಪ್ರಶ್ನೆಯೇ ಈಗ ಕಾಂಗ್ರೆಸ್ಗೆ ಅಸ್ತ್ರವಾಗಿದೆ. ಆದರೆ ಕಾಂಗ್ರೆಸ್ ನಾಯಕರು ಮಾತ್ರ ಬಿಜೆಪಿ ಜೆಡಿಎಸ್ ಕಡೆ ಬೊಟ್ಟು ಮಾಡಿದ್ದಾರೆ. ಬಿಜೆಪಿಯವರ ಯಾಕೆ ಪತ್ರ ಬರೆದಿರಬಾರದು? ಪರಂ ಪ್ರಶ್ನೆ. ಸಿದ್ದು ಡಿಕೆ ಮಧ್ಯೆ ತಂದಿಡುವ ಕೆಲಸ ಎಂದ ಎಂ ಲಕ್ಷ್ಮಣ್. ಸಿದ್ದರಾಮೋತ್ಸವ ಟೂ ಪಾಯಿಂಟ್ ವಿರುದ್ಧ ದೆಹಲಿಗೆ ಅನಾಮಧೇಯ ಪತ್ರವೊಂದು ರವಾನೆಯಾಗಿತ್ತು. ಹೀಗಾಗಿ ಕಾಂಗ್ರೆಸ್ ನಾಯಕರು ಪತ್ರ ಬರೆದಿದ್ದೇ ಬಿಜೆಪಿ ಜೆಡಿಎಸ್ನವರು ಅಂತ ಬಾಂಬ್ ಸಿಡಿಸಿದ್ದಾರೆ.
ಇಲ್ಲ, ಅನಾಮಧೇಯ ಬಿ ಜೆ ಪಿಯವರೇ ಯಾಕೆ ಬರೆದಿರಬಾರ್ದು? ಬಿ ಜೆ ಪಿಯವರೇ ಅನಾಮಧೇಯ ಪತ್ರಗಳನ್ನು ಬರೀತಾರೆ, ಅದು ನಮಗೆ ಲೆಕ್ಕ ಇಲ್ಲ. ಆದರೆ ನಮ್ಮಲ್ಲಿ ಯಾವುದು ಕೂಡ ಅಪಸ್ವರ ಇಲ್ಲ. ನಾವು ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತೇವೆ. ನಾನು ತುಮಕೂರಲ್ಲಿ ಮಾಡಬೇಕು ಅಂತ ಹೊರಟಿದ್ದೆ.
ಅದೇ ಇದು ಯಾರೋ ಕಿಡಿಗೇಡಿಗಳು ತಯಾರಿ ಮಾಡಿರುವಂಥ ಪತ್ರ. ನನಗನ್ಸುತ್ತೆ ನೂರಕ್ಕೂ ನೂರಷ್ಟು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರವರ ಕುತಂತ್ರ ಇದು. ಅವರು ಇದರಲ್ಲೆಲ್ಲ ಭಾಳ ಎಕ್ಸ್ಪರ್ಟ್ ಇದ್ದಾರೆ. ಅನಾಮಧೇಯ ಪತ್ರಗಳನ್ನು ಬರೆಯುವಂಥದ್ದು, ಸುಳ್ಳು ಹೇಳುವಂಥದ್ರೆಲ್ಲ ಭಾಳ ಎಕ್ಸ್ಪರ್ಟ್ ಇದ್ದಾರೆ. ಅವರು ಪತ್ರ ಬರೆದ್ಬಿಟ್ಟು ಮಾ ಮೀಡಿಯಾಗೆ ರಿಲೀಸ್ ಮಾಡುವಂಥ ಕೆಲಸವನ್ನು ಮಾಡಿ.
ಯಾರೋ ಲೆಟ್ರ್ ಬರ್ದ್ಬಿಟ್ಟು ಕಳಿಸ್ಬಿಟ್ರೆ ಅದು ಕಾಂಗ್ರೆಸ್ ಅಂತ ಆಗ್ತದಾ? ಹೆಸರು ಬೇಕಲ್ಲ, ಹೆಸರು, ಅಡ್ರೆಸ್ಸು, ಸೀಲು, ಆ ಮನುಷ್ಯ ಏನಿದ್ದಾರೆ ಅಲ್ಲಿ ಬೇಕಲ್ಲ. ಸುಮ್ಮನೆ ಯಾವುದೋ ಕೊಟ್ಬಿಟ್ಟು ಅದ್ರಲ್ಲಿ ಹೆಸರು ಇಲ್ಲ, ಯಾವ ಥರದ್ದು ಇಲ್ಲ, ಸುಮ್ಮನೆ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಬರೆದಿದ್ದಾರೆ ಅಂತೇಳಿ ಬೇರೆ ಪಕ್ಷದವರೇ ತಂದಾಕಕ್ಕೆ ಬರೆದಿರ್ಬೋದು.
ಯಾವ ಪುರುಷಾರ್ಥಕ್ಕೆ ಸಮಾವೇಶ? ಎಚ್ಡಿಕೆ ಗರಂ. ಸಾಮಾಜಿಕ ನ್ಯಾಯದ ಪರವಿರೋ ಕಾಂಗ್ರೆಸ್ ಎಲ್ಲ ಸಮುದಾಯದವರನ್ನ ಸೇರಿಸಿ ಪಕ್ಷದ ವೇದಿಕೆಯಡಿಯಲ್ಲಿ ಸಮಾವೇಶ ನಡೆಸುತ್ತಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಆದರೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಾತ್ರ ಯಾವ ಪುರುಷಾರ್ಥಕ್ಕೆ ಅಹಿಂದ ಸಮಾವೇಶ ಮಾಡ್ತಿದ್ದೀರಿ ಎಂದು ಕುಟುಕಿದ್ದಾರೆ. ಈ ಮಾತಿಗೆ ತಿರುಗೇಟು ಕೊಟ್ಟ ಚಲುವರಾಯಸ್ವಾಮಿ ನಿಮ್ಮ ಬೀದಿ ಚರ್ಚೆಗೆ ಉತ್ತರ ಕೊಡಲು ಎಂದಿದ್ದಾರೆ.
ಏನು ಸಮಸ್ಯೆ ಏನಿಲ್ಲ. ಒಂದು ಪಕ್ಷದ ಕಾರ್ಯಕ್ರಮ ಜೊತೆ ಜೊತೆಯಲ್ಲಿ ಆ ಎಲ್ಲ ಸಮಾಜದ ಒಂದು ಸಂಘಟನೆಗಳು ಕೂಡ ಕೈ ಜೋಡಿಸಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಅದು. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದ ಪರವಾಗಿ ಅನೇಕ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬಂದಿರುವಂಥದ್ದು.
ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಬ್ರದರ್? ಹದಿನೇಳು ತಿಂಗಳಿಂದ ಸರ್ಕಾರ ನಡೆಸ್ತಾ ಇದ್ದಾರೆ. ಆ ಸಮಾಜಗಳಿಗೆ ರಕ್ಷಣೆ ಕೊಡ್ಲಿಕ್ಕೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಕೊಂಡವ್ರು ಅವರೆಲ್ಲ. ಮುಖ್ಯಮಂತ್ರಿ ಮಾಡಿದ್ಯಾಕೆ ಅವ್ರನ್ನ ಆ ಸಮಾಜದವರು?
ಬಿ ಜೆ ಪಿ ಮತ್ತು ಜನತಾದಳದವರು ಬೀದಿನಲ್ಲಿ ಚರ್ಚೆ ಮಾಡೋದನ್ನು ಸೊ ನಾವು ಒಂದು ವೇದಿಕೆ ಮೂಲಕ ಉತ್ತರ ಕೊಡಬೇಕು ಅಂತ ಶೋಷಿತ ವರ್ಗ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮಾಡ್ತಾರೆ.
ಡಿಸೆಂಬರ್ ಐದರಂದು ಹಾಸನದಲ್ಲಿ ಸ್ವಾಭಿಮಾನ ಸಮಾವೇಶ ಹಿನ್ನೆಲೆ ಮಂಡ್ಯದಲ್ಲಿ ಕಾಂಗ್ರೆಸ್ ನಾಯಕರು ಪೂರ್ವಭಾವಿ ಸಭೆ ನಡೆಸಿದ್ದಾರೆ. ಅಹಿಂದ ಸಮಾವೇಶದ ಮೂಲಕ ರಾಜಕೀಯ ಶಕ್ತಿ ಪ್ರದರ್ಶನ ನಡೆಸಿ ಕಾಂಗ್ರೆಸ್ ಸೇರಿದ್ದವರು ಸಿದ್ದರಾಮಯ್ಯ. ಹೀಗಾಗಿ ಮತ್ತೆ ಅಹಿಂದ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಸಿಎಂ ಸಜ್ಜಾಗಿದ್ರೆ, ಅತ್ತ ಸಿದ್ದರಾಮಯ್ಯನ ತವರು ಜಿಲ್ಲೆ ಮೈಸೂರಿನಲ್ಲಿ ನಾನು ಸ್ವಾಭಿಮಾನಿ ಅನ್ನೋ ವಾಟ್ಸಪ್ ಅಭಿಯಾನವೇ ಶುರುವಾಗಿದೆ. Bureau report, T V nine.